ವಿಕಲಚೇತನರು ಅಸಮರ್ಥರಲ್ಲ, ಅವರಲ್ಲೂ ಸಾಧನೆ ಮಾಡುವ ಛಲವಿದೆ. ಶಾಸಕ ಲಕ್ಷ್ಮಣ್ ಸವದಿ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದ ಸತ್ಯ ಸಂಗಮ ಗ್ರಾಮೀಣ ವಿಕಾಸ ಟ್ರಸ್ಟ್, ಮಿಸ್ಟಿಯಾನ್ ಕಂಪನಿ ಹಾಗೂ ಸೇವಾ ಜನನಿ ಫೌಂಡೇಶನ್ ಮಾಡಲಗೇರಿ ಇವರ ಸಹಯೋಗದಲ್ಲಿ 40 ಜನ ವಿಕಲಚೇತನರಿಗೆ ಕೃತಕ ಕಾಲು ಜೋಡಣೆ, ಕ್ಯಾಲಿಪರ್ ವೀಲ್ ಚೇರ್ ಮತ್ತು ಸೈಕಲ್ನಂತಹ ಸಾಧನ ಸಲಕರಣೆಗಳನ್ನು ಉಚಿತವಾಗಿ ವಿತರಿಸಿ ಮಾತನಾಡಿದರು. ವಿಕಲಚೇತನರು ಎಂದಾಕ್ಷಣ ಕೈಲಾಗದವರು ಅಂತಲ್ಲ, ಅವರಿಗೆ ಅವಕಾಶ ನೀಡಿದರೆ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಬಲ್ಲರು. ವಿಕಲಚೇತನರ ಅಂಗವೈಕಲ್ಯ, ಬುದ್ಧಿಶಕ್ತಿಯಲ್ಲಿ ಮೇಧಾವಿಗಳು ಹೊಂದಿದ್ದರೂ ಅವರಲ್ಲೂ ಸಾಧನೆ ಮಾಡುವ ಛಲವಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಪ್ರತಿಯೊಬ್ಬರಲ್ಲೂ ವಿಶೇಷ ಕೌಶಲ್ಯ, ಪ್ರತಿಭೆ ಇರುತ್ತದೆ. ಹಾಗೆಯೇ ವಿಕಲಚೇತನರಲ್ಲಿಯೂ ಕೂಡ ವಿಶೇಷ ಸಾಮರ್ಥ್ಯವಿರುತ್ತದೆ. ಅವರು ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಲ್ಲಿಸಿ ದೇಶದ ಹೆಮ್ಮೆ ಪಡುವಂತಹ ಸಾಧನೆಯನ್ನ ಮಾಡಿದ್ದಾರೆ. ಅಂತಹವರ ಜೀವನಾದರ್ಶಗಳನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬೇಕು. ವಿಕಲಚೇತನರಿಗೆ ಕೇವಲ ಅನುಕಂಪ ತೋರದೆ ಸಹಾಯ ಸಹಕಾರ ನೀಡಿ ಬದುಕಿಗೆ ನೆರವಾಗಬೇಕು ಎಂದು ಅವರು ವಿಕಲಚೇತನ ಶ್ರೇಯೋಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ವಿಶೇಷ ಸೌಲಭ್ಯ ಸೇರಿದಂತೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಸದುಪಯೋಗಪಡಿಸಿಕೊಂಡು ಸ್ವಾವಲಂಬಿ ಬದುಕು ಸಾಧಿಸಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಸತ್ಯಸಂಗಮ ಗ್ರಾಮೀಣ ವಿಕಾಸ ಟ್ರಸ್ಟ್ ಹಾಗೂ ಕಾಂಗ್ರೆಸ್ ಯುವ ನಾಯಕ ಚಿದಾನಂದ ಸವದಿ ವಿಕಲಚೇತನರಿಗೆ ವಿಶೇಷವಾದ ಸಾಧನ ಸಲಕರಣೆಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಶಾಂತಿನಾಥ್ ನಂದೇಶ್, ತೆಲಸಂಗ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಅಮೋಘ್ ಬೋಬ್ರಿ, ಮುಖಂಡರಾದ ಸುರೇಶ್ ಮಾಯಣ್ಣವರ್, ಶಿವು ಗುಡ್ಡಾಪುರ್, ಶ್ರೀಶೈಲ್ ನಾಯಕ್, ಮಲ್ಲು ಕುಳ್ಳೋಳಿ, ಪ್ರದೀಪ್ ನಂದಗಾಂವ್, ಪ್ರಶಾಂತ್ ಅಕ್ಕೋಳ್, ಸಂಗಮೇಶ್ ಪಲ್ಲಕ್ಕಿ, ಸಿದ್ದಪ್ಪ ಲೋಕೂರ್, ಬಸು ತೇರದಾಳ, ಆನಂದ್ ಮಾದಗುಡಿ, ರಾಮದುರ್ಗ ಕಾಂಗ್ರೆಸ್ನ ಮುಖಂಡ ಬಾಬುರಾವ್ ರಾಜನಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.